ಕಾರವಾರ ತಾಲೂಕಿನ ಅಸ್ನೋಟಿಯ ಶಿವಾಜಿ ಮಂದಿರದಲ್ಲಿ ಸಾಹಿತಿ ವಸಂತ್ ಬಾಂದೇಕರ್ ಅವರು ವಿಜಯ ಕರ್ನಾಟಕ ಪತ್ರಿಕೆಯ ಸಾವಿರದ ಒಂದೂರ ಹನ್ನೊಂದು ಸಂಚಿಕೆಯ ಹೊಂಗಿರಣ ಬರಹಗಳ ಸಂಗ್ರಹ ಪ್ರದರ್ಶನ ಮತ್ತು ಜಾಗೃತಿ ಕಾರ್ಯಕ್ರಮ ನಡೆಸಿದರು. ಕಾರವಾರದ ಲಯನ್ಸ್ ಕ್ಲಬ್ ಸದಾಶಿವಗಡ, ಸಾಂತ್ವನ ಜನಸೇವಾ ಕೇಂದ್ರ ಸಂಯುಕ್ತಾಶ್ರಯದಲ್ಲಿ ಅಸ್ನೋಟಿಯ ಶಿವಾಜಿ ವಿದ್ಯಾಮಂದಿರದಲ್ಲಿ ಆಯೋಜಿಸಿದ್ದ ಹಾಸ್ಯ ಕಲಾವಿದ ಸಾಹಿತಿ ವಸಂತ್ ಬಾಂದೇಕರ್ ಅವರು ಮೂರು ವರ್ಷಗಳಿಂದ ಸಂಗ್ರಹಿಸಿದ ವಿಜಯ ಕರ್ನಾಟಕ ಪತ್ರಿಕೆಯ ಸಾವಿರದ ಒಂದೂರ ಹನ್ನೊಂದು ಸಂಚಿಕೆಯ ಹೊಂಗಿರಣ ಬರಹಗಳ ಸಂಗ್ರಹ ಪ್ರತಿಯನ್ನ ಜಿಲ್ಲಾ ವರದಿಗಾರ ಪ್ರಮೋದ್ ಹರಿಕಾಂತ್ ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಅವರು, ತರಗತಿಯೊಳಗಿನ ಓದು ಜ್ಞಾನ ನೀಡಿದರೆ ಪತ್ರಿಕೆ ಓದು ಸಾಮಾನ್ಯ ಜ್ಞಾನ ಹೆಚ್ಚಿಸುತ್ತದೆ. ಜೀವನಕ್ಕೆ ಪಠ್ಯಪುಸ್ತಕದ ಜೊತೆಗೆ ಪತ್ರಿಕೆ ಓದು ಅತಿ ಅವಶ್ಯಕ ಎಂದ ಅವರು, ಪಠ್ಯಪುಸ್ತಕದ ಓದು ಎಷ್ಟೇ ಸಾಕು ಎಂದರೆ ಯಾವುದಾದರೂ ಒಂದು ಉದ್ಯೋಗ ಪಡೆಯುವ ಗುರಿ ತಲುಪಬಹುದು. ಅದರ ಜೊತೆಗೆ ಪತ್ರಿಕೆಯ ಓದು ಸಹ ಇದ್ದರೆ ಜೀವನದ ಗುರಿ ತಲುಪಬಹುದು. ಉತ್ತಮ ಭವಿಷ್ಯಕ್ಕೆ ಈ ಎರಡೂ ಓದು ಬಹಳ ಮುಖ್ಯ ಎಂದು ಅಭಿಪ್ರಾಯಪಟ್ಟರು. ಸಾಹಿತಿ ವಸಂತ್ ಬಾಂದೇಕರ್ ಮಾತನಾಡಿ, ಪ್ರಪಂಚದ ಮಹಾನ್ ವ್ಯಕ್ತಿಗಳೆಲ್ಲ ತಮ್ಮದೇ ಆದ ಬದುಕಿನ ರೀತಿ ನೀತಿಗಳನ್ನ ರೂಪಿಸಿಕೊಂಡು ಮುನ್ನಡೆದಿದ್ದಾರೆ, ಇತರರಿಗೂ ಮಾದರಿಯಾಗಿದ್ದಾರೆ. ಅಂತವರ ಅನಿಸಿಕೆಗಳು, ಸಂದೇಶಗಳೇ ಈ ನುಡಿಮುತ್ತುಗಳಾಗಿವೆ. ಅವುಗಳೇ ವಿಜಯ ಕರ್ನಾಟಕ ಹೊಂಗಿರಣದಲ್ಲಿ ಪ್ರಕಟವಾಗುತ್ತಿವೆ. ಅವೆಲ್ಲವನ್ನು ನಿತ್ಯವೂ ಓದಿ ಸಂಗ್ರಹಿಸಿದ್ದೇನೆ. ಅದನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವ ಮೂಲಕ ಮಾನವೀಯ ಮೌಲ್ಯ ಬೆಳೆಸುವ ನಮ್ಮ ಉದ್ದೇಶ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಶಿವಾಜಿ ಮಂದಿರದ ಮುಖ್ಯ ಶಿಕ್ಷಕ ದಿನೇಶ್ ಗಾಂವ್ಕರ್ ಮಾತನಾಡಿ, ಪತ್ರಿಕೆಯ ಓದು ಜೀವನದ ಸ್ವಾರಸ್ಯವನ್ನ ತಿಳಿಸುತ್ತದೆ, ಜ್ಞಾನವನ್ನು ಹೆಚ್ಚಿಸುತ್ತದೆ. ಹೊಂಗಿರಣ ಬರಹಗಳು ಸಾಕಷ್ಟು ಅರ್ಥಗರ್ಭಿತವಾಗಿವೆ. ಇದನ್ನ ನಿತ್ಯವೂ ಓದಿ ಅರ್ಥೈಸಿಕೊಳ್ಳಬೇಕು ಎಂದರು. ಸಾಂತ್ವನ ಜನಸೇವಾ ಕೇಂದ್ರದ ಸಂಸ್ಥಾಪಕ ಶ್ರೀಕಾಂತ್ ನಾಯ್ಕ್ ಮಾತನಾಡಿದರು. ಉದ್ಯಮಿ ಕಿಶೋರ್ ವೆರ್ಣೇಕರ್, ಸಿಆರ್ಪಿ ರಮಾ ಪುರಾಣಿಕ್, ಕಿರಣ್ ಅವರನ್ನ ಸನ್ಮಾನಿಸಲಾಯಿತು. ಮೀನುಗಾರರ ಮುಖಂಡ ವಿನಾಯಕ್ ಹರಿಕಂತ್ರ ಮತ್ತಿತರರು ಉಪಸ್ಥಿತರಿದ್ದರು. ಲಯನ್ಸ್ ಕ್ಲಬ್ ಸದಾಶಿವಗಡದ ಅಧ್ಯಕ್ಷ ಶಿಕ್ಷಕ ಗಣೇಶ್ ಬಿಷ್ಟನ್ ಅವರು ಸ್ವಾಗತಿಸಿ ನಿರೂಪಿಸಿದರು. Canara plus news, Karwar.